ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಕೆ ಎನ್ ರಘುಗೌಡರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭಾಶಯ ಕೋರುವವರು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು. ಡಾಕ್ಟರ್ ಕೆ ಎನ್ ರಘುಗೌಡರವರಿಗೆ ಕೇಕ್ ಕತ್ತರಿಸುವ ಮುಖಾಂತರ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಕೆ ಎನ್ ರಘುಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯ. ಅವರ ಆರ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಹಾಗೂ ರಾಜಕೀಯದಲ್ಲಿ ಅವರು ಮುಂದುವರಿಲಿ ಅಂತೇಳಿ ನಾವು ಹಾರೈಸ್ತೀವಿ.
ಈ ಸಮಯ Happy world doctor K N ರಘುಗೌಡರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಈ ಸಂದರ್ಭದಲ್ಲಿ ಅವರಿಗೆ ಅವರು ಏನು ನೆನೆಸ್ಕೊಂಡಿದ್ದಾರೋ, ಏನು ಅಂದ್ಕೊಂಡಿದ್ದಾರೋ ಅದೆಲ್ಲ ಅವ್ರ ಜೀವನದಲ್ಲಿ ನಿಜವಾಗಲಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಾನು ಬಯಸಿ ಹಾಗೆ ಅವರಿಗೆ.
ನಗುತ್ತಾ ನಗುತ್ತಾ ಬಾಳು.
ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಪ್ರೀತಿಯಿಂದ ಎಲ್ಲ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಇವತ್ತು ಈ ದಿನ ನನ್ನೊಂದು ಫೋನ್ ಕಾಲ್ಗೆ ಬಂದು, ಕೆಲವರು ಫೋನು ಮಾಡಿಲ್ಲ, ಎಲ್ಲ ಹಿತೈಷಿಗಳು ಇವತ್ತು ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಯಾಕಂದರೆ ಈ ಖುಷಿಯಲ್ಲಿ ಬೇರೆ ಯಾವ ಖುಷಿನೂ ಇಲ್ಲ. ಸೊ ಬಂದು ಎಲ್ಲರೂ ಪ್ರೀತಿಯಿಂದ ಅವರ ಒಂದು ಅನಿಸಿಕೆಗಳನ್ನ, ಅಂದರೆ ವಿಶಸ್ನ ಹೇಳ್ತಾರಲ್ಲ, ತುಂಬಾ ಖುಷಿ ಆಗ್ತದೆ. ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಿಂದ ಇಂದ ಸುಮಾರು ಜನ ಬಂದಿದ್ದಾರೆ. ಅದರಲ್ಲಿ ನಮ್ಮ ಜ್ಞಾನ ಭಾರತಿ ವಾರ್ಡ್ ಎಲ್ಲ ಮುಖಂಡರು, ಹಿರಿಯರು, ಸ್ನೇಹಿತರು ಬಂದಿದ್ದಾರೆ, ಶುಭಾಶಯ ಕೋರಿದ್ದಾರೆ. ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳನ್ನ ಈ ಟೈಮಲ್ಲಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ.